ನನ್ನ ಸ್ವಾಭಿಮಾನನ ಕೊಂದ್ಕೊಂಡು ತಿನ್ನಕ್ ಮನ್ಸು ಬರುತ್ತಾ? ನನಗೆ ನಾನೇ ಸ್ಟ್ಯಾಂಡ್ ತಗೋತೀನಿ.
ದಿನಗಳು ಉರುಳ್ತಾ ಇದ್ದಂತೆ ಕನ್ನಡದ ಬಿಗ್ ಬಾಸ್ನ 12ನೇ ಸೀಸನ್ ರಂಗೇರ್ತಾ ಇದೆ. ಆರಂಭದಲ್ಲಿ ಸಪ್ಪೆ ಎಂಬ ಭಾವನೆ ಮೂಡಿಸಿದ ಈ ಕಾರ್ಯಕ್ರಮ ಈಗ ಜನಮನ ಸೆಳೀತಾ ಇದೆ. ದಿನ ಬೆಳಗಾದ್ರೆ ನಿನ್ನೆ ಏನೆಲ್ಲ ಆಯ್ತು, ಯಾರದ್ದು ಸರಿ ಯಾರದ್ದು ತಪ್ಪು ಎಂಬ ಚರ್ಚೆನ ಕೂಡ ಇದೇ ವರ್ಗ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಮಾಡ್ತಾ ಇದೆ. ಇನ್ನು ಬಿಗ್ ಬಾಸ್ ಅಂದ್ರೆ ಅಲ್ಲಿ ಜಗಳ ಕಿರಿಕು ಮಾಮೂಲಿ. ಈ ಸಂಪ್ರದಾಯ ಈ ವರ್ಷ ಕೂಡ ಮುಂದುವರೆದಿದ್ದು, ಸದ್ಯ ಈ ಬಾರಿಯ ಪ್ರಬಲ ಸ್ಪರ್ಧಿ ಎಂದೇ ಬಿಂಬಿಸಲ್ಪಡ್ತಾ ಇರುವ Ashwini Gowda ಗಳಗಳನೆ ಅತ್ತಿದ್ದಾರೆ. ಇನ್ನು ಒಂದು ಹೆಜ್ಜೆ ಮುಂದೆ ಹೋಗಿ ಉಪವಾಸ ಸತ್ಯಾಗ್ರಹವನ್ನು ಕೂಡ ಶುರು ಮಾಡಿಕೊಂಡಿದ್ದಾರೆ. ಎಲ್ಲರಿಗೂ ಗೊತ್ತಿರುವಂತೆ ಮೊನ್ನೆ Ashwini Gowda ಮತ್ತು Gilli Nata ನಡುವೆ ವಾಕ್ಸಮರ ನಡೆದಿತ್ತು. ನಾನಾ ನೀನಾ ಎಂದು ಜಗಳಕ್ಕಿಳಿದಿದ್ದ ಇಬ್ಬರು ಪರಸ್ಪರ ನಿಂದಿಸಿದ್ರು. ಒಬ್ಬರನ್ನೊಬ್ಬರು ಯೋಗ್ಯತೆಯ ಕುರಿತು ಪ್ರಶ್ನೆಯನ್ನ ಮಾಡಿದ್ರು. ಇದಾದ ನಂತರ ರಘು ಅಖಾಡಕ್ಕಿಳಿದಿದ್ರು. ಎರಡನೇ ಬಾರಿ ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿರುವ ರಘು ಮನೆ ಮಂದಿ ಕೈಯಲ್ಲಿ ಕೆಲಸಗಳನ್ನ ಮಾಡಿಸುವಾಗ ಎಲ್ಲರನ್ನೂ ಕರೆದಂತೆ ಅಶ್ವಿನಿ ಅವ್ರನ್ನ ಕೂಡ ಕರೆದಿದ್ರು. ಕಾಫಿ ಕಪ್ ತೊಳೆಯುವಂತೆ ಹೇಳಿದ್ರು. ಆದ್ರೆ Ashwini Gowda ಬೆನ್ನು ನೋವಿನ ಕಾರಣ ನೀಡಿದ್ರು. ಆಮೇಲೆ ಬಂದು ಮಾಡುವುದಾಗಿ ಹೇಳಿದ್ರು. ಹೀಗೆ ಶುರುವಾದ ಇಬ್ಬರ ಮಾತುಕತೆ ಆ ನಂತರ ವಾಗ್ಯುದ್ಧವಾಗಿ ಬದಲಾಗಿತ್ತು. ಏಕವಚನದಲ್ಲಿ ಇಬ್ಬರು ಕಿತ್ತಾಡಿಕೊಂಡಿದ್ದು ಕೂಡ ಆಗಿತ್ತು. ಆಗ ಗಿಲ್ಲಿ, ಈಗ ರಘು. ಹೀಗೆ ಮನೆಯಲ್ಲಿದ್ದ ಎಲ್ಲರೂ ತನ್ನನ್ನ ಏಕವಚನದಲ್ಲಿ ಮಾತನಾಡಿಸ್ತಾ ಇರುವುದಕ್ಕೆ, ಏಕವಚನದಲ್ಲಿ ಬೈದಾಡ್ತಾ ಇರುವುದಕ್ಕೆ Ashwini Gowda ನೊಂದು ಬೆಂದು ಹೋಗಿದ್ದಾರೆ. ಕಣ್ಣೀರು ಹಾಕ್ತಾ ಇದ್ದಾರೆ. ಊಟ ಮಾಡಲ್ಲ ಎಂದು ಪಟ್ಟು ಹಿಡಿದು ಕುಳಿತಿದ್ದಾರೆ. ಈಗ ಬಿಡುಗಡೆ ಆಗಿರುವ ಪ್ರೋಮೋದಲ್ಲಿ ತಮ್ಮ ಆಪ್ತ ಗೆಳತಿ ಅಶ್ವಿನಿಗೆ ಊಟ ನೀಡಲು ಜಾನ್ವಿ ಬರ್ತಾರೆ. ಆದ್ರೆ ಅಶ್ವಿನಿ ಮಾತನಾಡುವುದಿಲ್ಲ. Ashwini Gowda ಅವರು ನಿನ್ನೆ ರಾತ್ರಿಯೂ ಊಟ ಮಾಡಿಲ್ಲ, ಈಗಲೂ ಊಟ ಮಾಡಿಲ್ಲ ಎಂದು ಜಾನ್ವಿ ಹೇಳಿದಾಗ ಹೆಸರು ಕರೆದ್ರೂ ಅವರಿಗೆ ಬೇಸರ ಆಗತ್ತಾ ಎಂದು ರಘು ಪ್ರಶ್ನೆ ಮಾಡಿದ್ದಾರೆ. ಇನ್ನು Dhruvanth ಅವರಿಗೆ ಬಿಗ್ ಬಾಸ್ ಮನೆಯಲ್ಲಿರುವಷ್ಟು ದಿನ ಊಟ ಮಾಡಲ್ವಾ ಎನ್ನುವ ಚಿಂತೆ ಸದ್ಯ ಕಾಡ್ತಾ ಇದೆ. ಇನ್ನೊಂದು ಕಡೆ ನನಗೆ ತುಂಬಾ ನೋವಾಗಿದೆ, ನನ್ನ ವಯಸ್ಸಿಗೆ ನನ್ನ ಮೆಚುರಿಟಿಗೆ ಈ ತರಹದ ಅವಮಾನ ಸಹಿಸಲು ಸಾಧ್ಯ ಇಲ್ಲ, ನನ್ನ ಸ್ವಾಭಿಮಾನ ಕಳೆದುಕೊಂಡು ತಿನ್ನೋಕೆ ಮನಸ್ಸು ಬರುತ್ತಾ, ನನಗೆ ನಾನೇ ಸ್ಟ್ಯಾಂಡ್ ತಗೋಬೇಕು ಎಂದು ಸದ್ಯ Ashwini Gowda ಅವರು ಕಣ್ಣೀರಿಟ್ಟಿದ್ದಾರೆ. ಒಟ್ನಲ್ಲಿ Ashwini Gowda ಮನೆಯಲ್ಲಿ ಉಪವಾಸ ಸತ್ಯಾಗ್ರಹ ಶುರು ಮಾಡಿಕೊಂಡಿದ್ದಾರೆ. Ashwini Gowda ಅವರ ಮನವೊಲಿಸುವುದು ಯಾರು, ಬೇರೆ ದಾರಿ ಇಲ್ಲದೆ ರಘು ಬಂದು Ashwini Gowda ಅವರನ್ನ ಕ್ಷಮೆ ಕೇಳ್ತಾರಾ ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ನೋಡಬೇಕು.